ಲೂಕನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 36ನೇ ವಚನ, 37, 38ರಲ್ಲಿ ಬರೆದಿರೋ ಪ್ರಕಾರ ಇಲ್ಲಿ ಎರಡು ಸಂಗತಿಗಳನ್ನ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಒಂದು ತ್ಯಾಪೆ ಹಚ್ಚುವಂತ ಬಟ್ಟೆ, ಇನ್ನೊಂದು ಹಳೆ ಬುದ್ದಲಿಯಲ್ಲಿ ಹೊಸ ದ್ರಾಕ್ಷರಸ. ಇವೆರಡೂ ಕೂಡ ತತ್ವಕ್ಕೆ ವಿರುದ್ಧವಾದದ್ದು, ಮಾತ್ರವಲ್ಲದೆ ಸಿದ್ಧಾಂತಕ್ಕೆ ವಿರುದ್ಧವಾದದ್ದು. ನಾವು ಹೊಸ ಬಟ್ಟೆ ತೆಗೆದುಕೊಂಡು ಹರಿದೋದಾಗ ಆ ಹಳೆ ಬಟ್ಟೆ ತೆಗೆದುಕೊಂಡು ತ್ಯಾಪೆ ಹಾಕ್ತೀವ, ತ್ಯಾಪೆ ಹಚ್ತೀವ? ಅಂದ್ರೆ ಅದಕ್ಕೆ ಕವರ್ ಮಾಡಲಿಕ್ಕೆ ಉಪಯೋಗಿಸ್ತೀವ? ಇಲ್ಲ. ಅದು ಮಾತ್ರ ಅಲ್ಲ, ಹಳೆ ಬುದ್ದಲಿಯಲ್ಲಿ ಹೊಸ ದ್ರಾಕ್ಷರಸ ಹಾಕಿರಬಾರ್ದು. ಪ್ರಿಯ ದೇವರ ಮಕ್ಕಳ, ಇದರ ಅರ್ಥ ಏನಂತಂದ್ರೆ, ಎಷ್ಟೋ ಜನರ ಜೀವಿತಗಳು ಇವತ್ತಿನ ದಿನ ಕ್ರಿಸ್ತಿಯ ಜೀವಿತ ಇದೇ ರೀತಿ ಇದೆ. ನನ್ನನ್ನು ಮೊದಲುಗೊಂಡು ದೇವರ ಸಮ್ಮುಖದಲ್ಲಿ ನಾವು ಪಶ್ಚಾತ್ತಾಪ ಪಡಬೇಕು. ಯಾಕೆಂತಂದ್ರೆ ಹಳೆಯ ಬುದ್ದಲಿ ಹೊಸ ದ್ರಾಕ್ಷರಸ, ಹಳೆಯ ಬಟ್ಟೆ ಹೊಸ ಬಟ್ಟೆಯ ತ್ಯಾಪೆ, ಇವೆರಡೂ ಕೂಡ ಹಾಕೊಳ್ಳಬಾರ್ದು. ಹರಿದು ಹೋಗುತ್ತೆ, ತ್ಯಾಪೆ ಹರಿದು ಹೋಗುತ್ತೆ, ಮಾತ್ರವಲ್ಲದೆ ಬುತ್ತಲಿ ಹರಿದು ಹೋಗುತ್ತೆ. ಏನಿದ್ರ ಸತ್ಯಾಂಶ ಏನು ಅಂತ ನೋಡುವಾಗ, ಯೇಸು ಸ್ವಾಮಿಯನ್ನ ನಂಬಿ ಅನೇಕ ವರ್ಷಗಳು ಬಂದಿರುವಂತ ನಾವುಗಳು ಯೇಸು ಕ್ರಿಸ್ತನ್ ನಂಬಿ ಹೊಸದರಲ್ಲಿ ಇರ್ತಕ್ಕಂಥ ಆ ಒಂದು ಆಸಕ್ತಿ, ದೇವರ ಮೇಲಿನ ಪ್ರೀತಿ, ದೇವರ ಮೇಲೆ ಇರ್ತಕ್ಕಂಥ ಆ ಭಕ್ತಿ, ದೇವರ ಮೇಲೆ ಇರ್ತಕ್ಕಂಥ ಆ ಭಯಭಕ್ತಿ, ದೇವರ ಮೇಲೆ ಹೊಸದಾಗಿ ರಕ್ಷಣೆ ಹೊಂದಿದಾಗಿರ್ತಕ್ಕಂಥ ಸುವಾರ್ತೆ ಸಾರಬೇಕೆಂಬಂತ ದಾಹ, ಯೇಸುವನ್ನ ಆರಾಧಿಸಬೇಕೆಂಬಂತ ದಾಹ, ಯೇಸುವನ್ನ ಅನೇಕ ಜನರಿಗೆ ಪ್ರಕಟಿಸಬೇಕೆಂಬಂತ ಆಸೆ ಅನೇಕ ದಿನಗಳು ಕಳೆದ ಮೇಲೆ ಏನಾಗುತ್ತೆ ಅಂತಂದ್ರೆ, ಬುದ್ದಲಿ ಈ ದೇಹವನ್ನು ತೋರಿಸ್ತದೆ. ಈ ದೇಹ ಏನಾಗುತ್ತೆ ಅಂತಂದ್ರೆ ಮಲಿನವಾಗಿ ಹೋಗುತ್ತೆ, ಹಳೇದಾಗಿ ಹೋಗುತ್ತೆ. ಅನೇಕ ಚಿಂತೆಗಳು, ಅನೇಕ ಗಡಿಬಿಡಿಗಳು, ಅನೇಕ ಪಾಪಗಳು, ಅನೇಕ ಚಿಂತೆಗಳು, ಅನೇಕ ಆಲೋಚನೆಗಳು ಮನುಷ್ಯನೊಳಗಡೆ ಬರುತ್ತಾ ಬರುತ್ತಾ ಒಳಗಿನ ಆ ಆಂತರಿಕ ಆತ್ಮಿಕ ಜೀವಿತವನ್ನ ಕೆಡಿಸಿ ದೇವರಿಗೆ ಮೇಲಿನ ಪ್ರೀತಿ ಏನಾಗಲ್ಲ, ದೇವರ ಮೇಲಿನ ಪ್ರೀತಿ ಹೆಚ್ಚಾಗಲ್ಲ. ಈ ದೇಹದಲ್ಲಿ ಸಾಮಾನ್ಯವಾಗಿ ಎಷ್ಟು ನಾವು ಅವಿವೇಕಿಗಳಾಗಿ ನಡಿತೇವೋ, ಅಜ್ಞಾನಿಗಳಾಗಿ ನಡಿತೇವೋ, ಪಾಪಿಷ್ಠರಾಗಿ ನಡಿತೇವೋ, ದೇವರಿಗೆ ವಿರುದ್ಧವಾಗಿ ನಡಿತೇವೋ, ದೇವರಿಗೆ ಇಷ್ಟ ಇಲ್ಲದೆ ಇರುವಂಥ ಸಂಗತಿಗಳಲ್ಲಿ ನಮ್ಮ ಜೀವಿತವನ್ನ ಬದುಕ್ತೇವೋ, ಅಷ್ಟು ದೇವರ ಮೇಲಿನ ಪ್ರೀತಿ ತಣ್ಣಗಾಗೋಗುತ್ತೆ. ದೇಹವೇ ಒಂದು, ನಾವು ಲೋಕಕ್ಕೆ ಹೋಗೋದು ಬೇಡ. ಎಷ್ಟೋ ಜನರು ಲೋಕದಲ್ಲಿ ಪಾಪ ಇದೆ, ಲೋಕದಲ್ಲಿ ಹಣದಾಶೆ ಇದೆ, ಲೋಕದಲ್ಲಿ ಶರೀರದಾಶೆ ಇದೆ, ಲೋಕದಲ್ಲಿ ಪಾಪದ ಇಚ್ಛೆಗಳಿದೆ. ಎಸ್, ಲೋಕದಲ್ಲಿದೆ, ಬಟ್ ಈ ದೇಹವೇ ಒಂದು ಈ ಲೋಕವನ್ನೇ ನೀನು, ಈ ದೇಹವನ್ನೇ ಒಂದು ಲೋಕವನ್ನಾಗಿ ನೀನು ವಿಮರ್ಶೆಗೆ ತೆಗೆದುಕೊಂಡಾಗ ಈ ದೇಹದಲ್ಲಿ ಅನೇಕ ಚಿಂತೆಗಳು, ಅನೇಕ ಆಲೋಚನೆಗಳು, ನಮ್ಮ ಮನಸ್ಥಿತಿಯಲ್ಲಿ ಅನೇಕ ಆಲೋಚನೆಗಳು, ನಮ್ಮ ಹೃದಯದಲ್ಲಿ ಅನೇಕ ಆಲೋಚನೆಗಳು, ಇವೆಲ್ಲ ನಮ್ಮನ್ನು ಹೋರಾಟಕ್ಕೆ ನಡೆಸ್ತಾ ದೇವರ ಮೇಲಿನ ಪ್ರೀತಿ ತಣ್ಣಗಾಗುತ್ತೆ. ಹಳೆ ಬುದ್ಧಿಲಿ, ಹಳೆಯ ದೇಹ, ದೇವರ ವಾಕ್ಯದಲ್ಲಿ ನೀವು ರೋಮಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನೋಡುವಾಗ ನಮ್ಮ ಮನಸ್ಸು ರಿನ್ಯೂವಲ್ ಆಗ್ಬೇಕಂತೆ, ಅಂದ್ರೆ ಪುನಶ್ಚೇತನಗೊಳ್ಳಬೇಕು. ಆಗಿಂದ ಆಗಾಗ್ಗೆ ಈ ರೀತಿ ದೇವರ ಸಮ್ಮುಖಕ್ಕೆ ಬಂದು, ಸ್ವಾಮಿ ನಮ್ಮನ್ನು ಕ್ಷಮಿಸು, ನಮ್ಮನ್ನು ಪರಿಶುದ್ಧಗೊಳಿಸು, ಈ ದೇಹವನ್ನು ನೂತನ ಪಡಿಸು, ಈ ದೇಹವನ್ನು ಪರಿಶುದ್ಧಗೊಳಿಸು. ಈ ದೇಹದಲ್ಲಿ ಅನೇಕ ಚಿಂತೆಗಳನ್ನ ಮಾಡಿರ್ತೇವೆ, ಬೇಡದಿರುವಂಥ ಆಲೋಚನೆಗಳನ್ನ ಮಾಡಿರ್ತೇವೆ. ಈ ದೇಹದಲ್ಲಿ ದೇವರಿಗೆ ಮೆಚ್ಚುಗೆಯಾಗುವ ರೀತಿ ನಡೆಯದೆ ದೇವರಿಗೆ ಮೆಚ್ಚುಗೆ ಇಲ್ಲದ ರೀತಿಯಲ್ಲಿ ನಡೆದಿರ್ತೇವೆ, ದೇವರಿಗೆ ಮೆಚ್ಚುಗೆ ಇಲ್ಲದ ರೀತಿಯಲ್ಲಿ ಮಾತನಾಡಿರ್ತೇವೆ, ದೇವರಿಗೆ ಮೆಚ್ಚುಗೆ ಇಲ್ಲದ ಕಾರ್ಯಗಳು ನೋಡಿರ್ತೇವೆ. ಅನೇಕ ಯೂಟ್ಯೂಬ್ಗಳಲ್ಲಿ ಇವತ್ತು ನೋಡ್ತೇವೆ. ಯೂಟ್ಯೂಬ್ಗಳನ್ನ ತೆಗೆದ್ರೆ ದೇವರಿಗೆ ಮೆಚ್ಚುಗೆಯಾದದ್ದು ಜನರು ನೋಡುವುದು ಬಹಳ ಕಡಿಮೆ, ದೇವರಿಗೆ ಇಷ್ಟಕರವಾದದ್ದು ನೋಡುವುದು ಬಹಳ ಕಡಿಮೆ, ದೇವರಿಗೆ ಪ್ರೀತಿಕರವಾಗಿ ನೋಡುವಂಥದ್ದು ಬಹಳ ಕಡಿಮೆ. ಈ ರೀತಿಯಾಗಿ ನಾವು ದೇವರ ಸಮ್ಮುಖದಲ್ಲಿ ನಾವು ದೇವರಿಗೆ ಇಷ್ಟ ಬಂದ ಹಾಗೆ ಬದುಕಬೇಕು. ನಮ್ಮ ದೇಹವನ್ನ ನಾವು ಜಜ್ಜಿ ಸ್ವಾಧೀನ ಮಾಡಿಕೊಂಡು ದೇವರಿಗೆ ಅರ್ಪಿಸಬೇಕು. ಈ ದೇಹದಲ್ಲಿ ನೀವೆಷ್ಟೇ ಹಳೆಯ ದೇಹದಲ್ಲಿ ಹಳೆಯ ಕಾರ್ಯಗಳನ್ನಿಟ್ಟುಕೊಂಡು, ಹಳೆಯ ಸಮಸ್ಯೆಗಳು, ಹಳೆಯ ಜಗಳಗಳು, ಹಳೆಯ ಕೋಪ, ಹಳೆಯ ಜಿದ್ದು, ಹಳೆಯ ಹೊಟ್ಟೆಕಿಚ್ಚು, ಹಳೆಯ ಸ್ವಭಾವಗಳು, ದೇವರಿಗೆ ಇಷ್ಟ ಇಲ್ಲದೆ ಇರುವಂಥ ಸ್ವಭಾವಗಳು ನಮ್ಮಿಂದ ಹೊರಗಡೆ ಹೋದಾಗಲೇ ಹೊಸ ದ್ರಾಕ್ಷಾರಸವನ್ನು ಹಾಕಿದಾಗ ಹೊಸ ದ್ರಾಕ್ಷಾರಸ ಏನ್ ತೋರಿಸ್ತದೆ ಅಂತ ನಾನು ಆಮೇಲೆ ಹೇಳ್ತೇನೆ. ಯಾಕೆ ದೇವರ ಮೇಲೆ ಜನರಿಗೆ ಪ್ರೀತಿ ಕಡಿಮೆ? ಯಾಕೆ ದೇವರನ್ನ ಅಪಾರವಾಗಿ ಪ್ರೀತಿಸ್ಲಿಕ್ಕೆ ಆಗ್ತಾ ಇಲ್ಲ? ಲೋಕಕ್ಕಿಂತಲೂ, ಈ ಲೋಕದ ಕಾರ್ಯಗಳಿಗಿಂತಲೂ, ಕೆಲಸಗಳಿಗಿಂತಲೂ, ನಮ್ಮ ಐಶ್ವರ್ಯಕ್ಕಿಂತಲೂ, ನಮ್ಮ ಹಣಕ್ಕಿಂತಲೂ, ನಮ್ಮ ಸೌಂದರ್ಯಕ್ಕಿಂತಲೂ, ನಮ್ಮ ಗುಣ, ನಮ್ಮ ಎಲ್ಲ ಕಾರ್ಯಗಳಿಗಿಂತಲೂ ಯಾಕೆ ದೇವರನ್ನ ಹೆಚ್ಚಾಗಿ ಪ್ರೀತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ದೇವರನ್ನ ಹೆಚ್ಚು ಆರಾಧಿಸ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಹೆಚ್ಚು ದೇವರಿಗೆ ಸ್ಥಾನಮಾನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಮಕ್ಕಳಿಗೆ, ಯೌವನಸ್ಥರಿಗೆ ದೇವರಿಗೆ ಸ್ಥಾನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ? ವೈ? ಯಾಕೆಂತಂದ್ರೆ ಹಳೆಯ ಬುದ್ಧಿ, ಹಳೆಯ ಸ್ವಭಾವಗಳು ಬದಲಾವಣೆ ಆಗಿರೋದಿಲ್ಲ. ಯೇಸು ಸ್ವಾಮಿ ಹೇಳಿದ್ರು, ಕೊರಿಂಥದಲ್ಲಿ ಬರೆದಿದೆ, ಯೇಸು ಸ್ವಾಮಿ ಪೌಲನ ಮೂಲಕವಾಗಿ ಬರೀತಾನೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಅವನ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಎಲ್ಲ ನೂತನವಾಗಬೇಕು. ನನ್ನನ್ನು ಮೊದಲುಗೊಂಡು ಇವತ್ತಿನ ದಿನ ನಾವು ನೂತನವಾಗಿದ್ದೇವೆ. ನಮ್ಮ ಜೀವಿತ ನೂತನವಾಗಿದೆಯಾ? ನಮ್ಮ ಆಶೆಗಳು ನೂತನವಾಗಿದೆಯಾ? ಆಶೆಗಳು ಅಂತಂದ್ರೆ ಪಾಪದ ಆಶೆಗಳಲ್ಲ, ಲೋಕದ ಆಶೆಗಳಲ್ಲ, ಹಣದ ಮೇಲೆ ಆಶೆಗಳಲ್ಲ, ಯೇಸುವಿನ ಮೇಲೆ ಆಸೆ, ನನ್ನ ರಕ್ಷಕನ ಮೇಲೆ ಆಸೆ ಇರಬೇಕು, ನನ್ನ ದೇವರ ಮೇಲೆ ನನಗೆ ಆಸೆ ಇರಬೇಕು, ನನ್ನ ದೇವರ ವಾಕ್ಯದ ಮೇಲೆ ನನಗೆ ಆಸೆ ಇರಬೇಕು, ಆರಾಧನೆ ಮೇಲೆ ನನಗೆ ಆಸೆ ಇರಬೇಕು, ದೇವರನ್ನ ಸ್ತುತಿಸೋದ್ರ ಮೇಲೆ ನನಗೆ ಆಸೆ ಇರಬೇಕು. ಆ ಆಸೆ ನಮ್ಮ ಒಳಗಡೆ ಇಲ್ಲ ಅಂತಂದ್ರೆ ಈ ದೇಹ ನೂತನವಾಗಲಿಲ್ಲ. ನಾವು ಪೂರ್ವ ಸ್ಥಿತಿ ಹೋಗಿ ನಮ್ಮ ಪೂರ್ವ ಸ್ಥಿತಿಯೆಲ್ಲ ಹೊರಟು ಹೋಗ್ಬೇಕು. ಪೂರ್ವದ ಸ್ವಭಾವಗಳು ನಮ್ಮನ್ನು ಬಿಟ್ಟು ಹೋಗ್ಬೇಕು. ಅನೇಕ ಪೂರ್ವದ ಸ್ವಭಾವಗಳು ಬರ್ತಲೇ ಇರ್ತವೆ. ಸಾಮಾನ್ಯವಾಗಿ ಉದಾಹರಣೆಗೆ ಹೇಳ್ತೀನಿ, ಅನೇಕ ಸಂಗತಿಗಳು ಉದಾಹರಣೆಗೆ ಜಸ್ಟ್ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಇದುವರೆಗೂ ಕೂಡ ಏನ್ ಮಾಡ್ತಾರೆ, ಮಲಗಿ ಎದ್ದು ಬೆಳಗ್ಗೆ ಎದ್ದೇಳುವಾಗ ಬಲಗಡೆ ಎದ್ದೇಳು ಅಂತ ಹೇಳ್ತೀವಿ. ಅಂದ್ರೆ ಇದು ಜಸ್ಟ್ ನಿಮಗೆ ಅರ್ಥ ಆಗ್ಲಿ ಅಂತ ಉದಾಹರಣೆ. ಈ ರೀತಿ ಎಷ್ಟೋ ಕಾರ್ಯಗಳಿದೆ, ಎಷ್ಟೋ ಸಂಗತಿಗಳಿದೆ. ಆ ಪೂರ್ವ ಸ್ಥಿತಿ ಎಲ್ಲ ಹೊರಟು ಹೋಗಿ ನೂತನವಾಗಬೇಕು, ನೂತನ ಸ್ವಭಾವಗಳಾಗಿ ಮಾರ್ಪಡಬೇಕು, ನೂತನ ಮನಸ್ಥಿತಿ ನಮ್ಮದಾಗಬೇಕು, ನೂತನ ಮನಸ್ಸು, ನಾವು ಆಲೋಚಿಸುವುದೆಲ್ಲ ಒಳ್ಳೇದಾಗಿರಬೇಕು. ನೋಹನ ಕಾಲದಲ್ಲಿ ದೇವರು ಇಳಿದು ಬಂದರು. ನೋಹನ ಕಾಲದಲ್ಲಿ ದೇವರು ಇಳಿದು ಬಂದು ನೋಡ್ತಾರೆ. ನೋಹನ ಕಾಲದಲ್ಲಿ ಜನರೆಲ್ಲರೂ ಯೋಚಿಸುವುದೆಲ್ಲ ಕೆಟ್ಟದಾಗಿತ್ತು. Because ಯಾಕೆಂತಂದ್ರೆ ಅವರ ಸ್ವಭಾವಗಳು ಬದಲಾಗಲಿಲ್ಲ, ಅವರ ಜೀವಿತಗಳು ಬದಲಾವಣೆ ಆಗಿರಲಿಲ್ಲ. ನೂತನ ಸ್ವಭಾವಿಗಳಾಗಿ ಮಾರ್ಪಡಬೇಕು. ಯೇಸು ಸ್ವಾಮಿ ನಂಬಿದ ಮೇಲೆ ನಮ್ಮ ಸ್ವಭಾವಗಳು ಬದಲಾಗಬೇಕು, ನಮ್ಮ ಪೂರ್ವ ಸ್ಥಿತಿ ಹೊರಟೋಗ್ಬೇಕು, ನಮ್ಮ ಹಿಂದಿನ ಜೀವಿತದ ಕಾರ್ಯಗಳು ತೊಲಗಿ ಹೋಗಬೇಕು, ಹಿಂದಿನ ಜೀವಿತದ ಪರಿಸ್ಥಿತಿಗಳು ತೊಲಗಿ ಹೋಗಬೇಕು. ನಮಗೆ ನೂತನ ದೃಷ್ಟಿ, ನೂತನ ಆ ದೇವರ ಮೇಲೆ ನೂತನವಾದಂಥ ಆಸಕ್ತಿ ಬರಬೇಕು. ಆಶೀರ್ವಾದ ನಿನ್ನ ಜೀವಿತದಲ್ಲಿ ಬಂದೇ ಬರುತ್ತೆ, ಅದ್ಭುತಗಳು ನಿನ್ನ ಜೀವಿತದಲ್ಲಿ ನಡೆದೇ ನಡೆಯುತ್ತೆ. ಬಟ್ ಯೇಸು ಸ್ವಾಮಿಯನ್ನು ಹಿಂಬಾಲಿಸು. ನೂತನ ಎಲ್ಲ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇಲ್ಲಿ ಈ ಸಾಮ್ಯದ ಅರ್ಥ ಏನಂತಂದ್ರೆ, ಆಯ್ತಪ್ಪ, ನೀನು ಯೇಸು ಸ್ವಾಮಿ ನಂಬದ ಮೇಲೆ ಹಳೆ ಬುದ್ದಲಿ ಇಟ್ಕೊಂಡು ಹೆಂಗೆ ಹೊಸ ದ್ರಾಕ್ಷಾರಸನ್ನ ಹಾಕಿರ್ತೀಯ? ದೇವ್ರ ಮೇಲೆ ಪ್ರೀತಿ ಹೆಂಗ್ ಬರುತ್ತೆ? ದೇವ್ರ ಮೇಲೆ ಆಸಕ್ತಿ ಹೆಂಗ್ ಬರುತ್ತೆ? ದೇವರನ್ನ ದೃಷ್ಟಿಸೋದು ಹೆಂಗ್ ಬರುತ್ತೆ? ದೇವರ ಮಹಿಮೆಯನ್ನು ಕಾಣೋದು ಹೆಂಗ್ ಬರುತ್ತೆ? ಹಳೆ ಬುದ್ದಲಿ ಇದೆ. ಎಷ್ಟು ಪ್ರಾರ್ಥನೆ ಮಾಡ್ತಿದ್ದಿರ್ಬೋದು, ಎಷ್ಟೋ ಜನರು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳ್ತಾರೆ. ಎಸ್, ಪ್ರಾರ್ಥನೆ ಬಹಳ, ನಾನು ಹೋದ್ ಸರಿ ಹೇಳ್ದಾಗೆ ಪ್ರಾರ್ಥನೆ ನಿನ್ನ ನರನಾಡಿಗಳಲ್ಲಿರುವಂಥ ಜೀವ, ನೀನು ಉಸಿರೋದು, ಪ್ರಾರ್ಥನೆ ಮಾಡಲೇಬೇಕು. ಪ್ರಾರ್ಥನೆ ತುಂಬಾ ಜನರು ಹೇಳೋದು, ನಾ ಪ್ರಾರ್ಥನೆ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಎಸ್, ಹೇಳ್ಕೊಳ್ಬೇಡ ಎಲ್ಲರೂ ನಾ ಪ್ರಾರ್ಥನೆ ಮಾಡ್ತೀನಿ ಅಂತ. ಯಾಕಂದ್ರೆ ಪ್ರಾರ್ಥನೆ ಉಸಿರು. ಉಸಿರೆಲ್ಲಾದ್ರೂ ಕಾಣಿಸುತ್ತಾ? ಉಸಿರು ಕಾಣಿಸುತ್ತಮ್ಮ? ಮಂಜಮ್ಮ ಉಸಿರು ತಗೊಂಡು, ಆಹಾ ಎಷ್ಟು ಚೆನ್ನಾಗಿದೆ ಉಸಿರು, ಎಷ್ಟು ಸುಂದರವಾಗಿದೆ ಅಪ್ಪ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ಎಷ್ಟು ದಪ್ಪ ಇದೆ, ಎಷ್ಟು ಸಣ್ಣ ಇದೆ ಅಂತ ಹೇಳ್ತೀವಮ್ಮ. ಹೇಳಕ್ ಸಾಧ್ಯ ಇದೆಯಾ? ಆಗುತ್ತಾ ಪುಟ? ಉಸಿರು ಆಗುತ್ತಾ ಸಿಸ್ಟರ್? ಯಾರಾದ್ರೂ ಉಸಿರನ್ನ ಹಿಂಗ್ ತಗೊಂಡು ಒಂದು ನೋಡ್ಲಿಕ್ಕಾಗುತ್ತಾ ಕೈ ಮರ? ನೋಡಕ್ಕಾಗಲ್ಲ. ಪ್ರಾರ್ಥನೆ ಅಷ್ಟೇ, ಯಾರಿಗೂ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪ್ರಾರ್ಥನೆ ಯಾರಿಗೂ ತೋರಿಸ್ಕೊಳ್ಬಾರ್ದು. ಇವತ್ತಿದ್ದು ತುಂಬಾ ಜನರು ನಾನು ಇಷ್ಟವರ್ ಪ್ರಾರ್ಥನೆ ಮಾಡ್ತೇನೋ, ಪ್ರಾರ್ಥನೆ ಅನ್ನುವಂಥದ್ದು ತೋರಿಸ್ಕೊಳ್ಳೋದಲ್ಲ, ನನ್ನ ತಂದೆಯೊಟ್ಟಿಗೆ ನನಗಿರ್ತಕ್ಕಂಥ ಸಂಬಂಧ, ನನ್ನ ದೇವರೊಟ್ಟಿಗೆ ನನಗಿರ್ತಕ್ಕಂಥ ಸಂಬಂಧ, ನನ್ನ ರಕ್ಷಕನೊಟ್ಟಿಗೆ ನನಗಿರ್ತಕ್ಕಂಥ ಸಂಬಂಧ, ಅದು ಆತನೊಟ್ಟಿಗೆ ಇಂಟಿಮೇಸಿ. ದೇವರಿಗೂ ನನಗಿರ್ತಕ್ಕಂಥ ಪ್ರೀತಿ ಅದು, ದೇವರಿಗೂ ನನಗಿರ್ತಕ್ಕಂಥ ಆ ಒಂದು ಪ್ರೀತಿ ಬಾಂಧವ್ಯ ಅದು. ಆ ಬಾಂಧವ್ಯವನ್ನು ನಾನು ಜನರ ಮುಂದೆ ಹೇಳ್ಕೊಳ್ಳೋದಲ್ಲ. ನಾನು 8 ಅವರ್ ಪ್ರಾರ್ಥನೆ ಮಾಡ್ತೀನೋ, 10 ಅವರ್ ಪ್ರಾರ್ಥನೆ ಮಾಡ್ತೀನೋ, ರಾತ್ರಿ ಎಲ್ಲ ಕುತ್ಕೊಳ್ತೀನೋ, ನೋ ನೀಡ್ ಟು ಸೇ. ಉಸಿರು ಯಾವ ರೀತಿ ನಾವು ಹಿಂಗ್ ನೋಡಿ ಆ ಉಸಿರನ್ನ ನೋಡೋದಕ್ಕಾಗೋದಿಲ್ವೋ, ಅದರ ಬಣ್ಣ ಗೊತ್ತಾಗೋದಿಲ್ವೋ, ಅದರ ತೂಕ ಗೊತ್ತಾಗೋದಿಲ್ವೋ, ಅದರ ಯಾವುದು ಗೊತ್ತಾಗೋದಿಲ್ವೋ, ಅದೇ ರೀತಿ ಪ್ರಾರ್ಥನಾ ಜೀವಿತ ದೇವರೊಂದಿಗೆ, it is intimacy with God. ದೇವರೊಂದಿಗೆ ಪ್ರೀತಿ ಅದು, ದೇವರೊಂದಿಗೆ ಕರುಣೆ ಅದು, ದೇವರೊಂದಿಗೆ ಸಂಬಂಧ ಅದು, ದೇವರೊಂದಿಗೆ ಒಂದು ಅನ್ಯೋನ್ಯತೆ. ಆ ಅನ್ಯೋನ್ಯತೆ ಜನರ ಮುಂದೆ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಜನರ ಮುಂದೆ ತೋರಿಸಿಕೊಳ್ಳಬೇಕಾಗಿದ್ದು ಅಥವಾ ಜನರ ಮುಂದೆ ನಮ್ಮ ಬೆಳಕು ಪ್ರಕಾಶಿಸಲಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರ್ತದೆ. ಒಳ್ಳೆಯ ಗುಣಗಳು ಪ್ರಕಾಶಿಸಬೇಕು, ಗುಡ್ ಕ್ಯಾರೆಕ್ಟರ್ಸ್. ಸಿ, ಹಳೆಯ ದೇಹ ಹೊಸ ದ್ರಾಕ್ಷಾರಸ ಹಾಕಿಟ್ರೆ ಏನಾಗುತ್ತಂತೆ? ಇಟ್ಕೊಳಕ್ಕಾಗಲ್ಲ. ನೀನೆಷ್ಟೇ ಪ್ರಾರ್ಥನೆ ಮಾಡಿದ್ರು ಕೂಡ ನಿನ್ನ ಜೀವಿತ ಬದಲಾಗೋದಿಲ್ಲ. ಯಾರು ಕೂಡ ಪರ್ಫೆಕ್ಟ್ ಇಲ್ಲ, ಯಾರು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯೇಸು ಬರುವವರೆಗೂ ಯಾರು ಪರ್ಫೆಕ್ಟ್ ಆಗಕ್ಕಾಗಲ್ಲ. ಬಟ್ ನಾವು ಪ್ರತಿದಿನ ದೇವರೊಂದಿಗೆ ನೂತನವಾಗುತ್ತಾ ಹೋಗ್ಬೇಕು. ನೂತನ, ಪ್ರತಿದಿನ ನೂತನವಾಗಬೇಕಾಗ್ತದೆ. ಪ್ರತಿದಿನ ಸ್ವಾಮಿ, ನಾನು ನಿನ್ನೆ ಪ್ರಾರ್ಥನೆ ಮುಗಿಸ್ಕೊಂಡೋದೆ, ಯಾವುದೋ ಸಣ್ಣ ವಿಷಯದಲ್ಲಿ ಬಹಳಷ್ಟು ಕೋಪ ಮಾಡ್ಕೊಂಡೆ. ತಕ್ಷಣ ದೇವ್ರ ಹತ್ರ ಹೃದಯದಲ್ಲಿ, ದೇವರೇ, ನಾನು ಕೋಪ ಮಾಡ್ಕೊಂಡ್ಬಿಟ್ಟೆ, ಕ್ಷಮಿಸು ಸ್ವಾಮಿ. ನಾನು ಕೋಪ ಮಾಡ್ಕೊಳ್ಬಾರ್ದು, ಕ್ಷಮಿಸು ಸ್ವಾಮಿ, ಕ್ಷಮಿಸು, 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 ಕ್ಷಮಿಸು. ಯಾಕೆ? ಯಾಕೆಂತಂದ್ರೆ ನನ್ನ ದೇಹದೊಳಗಿನ ಈ ಜೀವಿತ, ಈ ಗುಡಾರದಲ್ಲಿ ನಾನು ಇರುವವರೆಗೂ ಈ ಗುಡಾರದಲ್ಲಿ ನಾನು ದೇವರ ನಾಮವನ್ನು ಘನಪಡಿಸ್ತಾ ಇರಬೇಕು, ದೇವರ ನಾಮವನ್ನು ಮಹಿಮೆ ಪಡಿಸ್ತಾ ಇರಬೇಕು, ದೇವರ ನಾಮಕ್ಕೆ ಮಹಿಮೆ ತರ್ತಾ ಇರಬೇಕು. ನನ್ನ ಪ್ರತಿಯೊಂದು ಜೀವಿತ, ನನ್ನ ಪ್ರತಿಯೊಂದು ಕ್ಷಣ, ನನ್ನ ಪ್ರತಿಯೊಂದು ಗುಣ ನನ್ನ ಸೃಷ್ಟಿಕರ್ತನಿಗೆ ಇಷ್ಟ ಆಗಬೇಕು. ಆಗ ನಾವು ಆರಾಧಿಸುವಂಥದ್ದು, ನಾವು ಸ್ತುತಿಸುವಂಥದ್ದು, ಆಗ ದೇವರನ್ನ ಪ್ರೀತಿ ಮಾಡಲಿಕ್ಕೆ ಬಹಳ ಈಸಿ ಆಗುತ್ತೆ. ದೇವರನ್ನ ಪ್ರೀತಿ ಮಾಡ್ಲಿಕ್ಕೆ ಬಹಳ ಈಸಿ ಆಗುತ್ತೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಪೇತ್ರನು ಬರೀತಾನೆ, ಆ ಕ್ರಿಸ್ತನ ಹೋಲಿಕೆಗೆ ಅನುಗುಣವಾಗಿ ಪ್ರತಿದಿನ ನೂತನವಾಗಬೇಕು. Every day, every day process ಇದು. ಪ್ರತಿದಿನ ಪ್ರೋಸೆಸ್ ಇದು, ಪ್ರತಿದಿನ ಕಾರ್ಯ ಇದು, ಪ್ರತಿದಿನ ನೂತನವಾಗ್ತಾ ಇರಬೇಕು. ಪ್ರತಿದಿನ ನನ್ನ ಗುಣಗಳಲ್ಲಿ, ನನ್ನ ಜೀವಿತದಲ್ಲಿ, ನನ್ನ ಬದುಕಿನಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಕೆಲಸ ಕಾರ್ಯಗಳಲ್ಲಿ ನಾನು ಯೇಸುವಿನಂತಾಗಬೇಕು.
ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾರೆ. ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ರು. ಲೂಕನ ಸುವಾರ್ತೆ 15 ನೀವು ನೋಡ್ಕೊಂಡು ಬರೋದಾದ್ರೆ ಅಲ್ಲಿ ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾರೆ. ಒಬ್ಬನೊಬ್ಬ ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ರಂತೆ. ಒಬ್ಬ ದೊಡ್ಡ ಹಿರಿಯ ಮಗ, ಇನ್ನೊಬ್ಬ ಕಿರಿಯ ಮಗ. ಕಿರಿಯ ಮಗ ಪಟ್ಟಿಂಗನಾಗಿದ್ದ, ಚಿಕ್ಕ ಮಗ ಪಟ್ಟಿಂಗತನದಲ್ಲಿದ್ದ. ಚಿಕ್ಕ ಮಗ ಕೆಟ್ಟವರ ಸಹವಾಸ ಮಾಡ್ದ. ದೇವರಿಂದ ತನ್ನ ತಂದೆಯಾದ ಆ ಉತ್ತಮ ತಂದೆಯಿಂದ ಬಹುದೂರ ಪ್ರಯಾಣ ಮಾಡಿದ. ಬಹುದೂರ ಪ್ರಯಾಣ ಮಾಡಿ ಎಲ್ಲವನ್ನ ಕಳ್ಕೊಂಡು ಈಗ ದೇವರ ಹತ್ರ ಬಂದು ಆ ಮೊಣಕಾಲೂರಿ ಕೇಳ್ತಾ ಇದ್ದಾನೆ, ನಾನು ದ್ರೋಹ ಮಾಡಿದೆ, ನನ್ನ ತಂದೆ ಬಳಿಗೆ ಹೋಗ್ಬೇಕೀಗ, ನನ್ನ ತಂದೆ ಬಳಿಗೆ ಹೋಗಿ ಕೇಳ್ತೇನೆ, ಸ್ವಾಮಿ ಅಪ್ಪ, ನನ್ನನ್ನ ನಿನ್ನ ಆಳುಗಳಲ್ಲಿ ಒಬ್ಬರಂತೆ ಮಾಡು. ತಂದೆ ಬಳಿ ಎಲ್ಲ ಕಳ್ಕೊಳ್ಳೋದಕ್ಕಿಂತ ಮುಂಚೆ ಕೇಳ್ದ, ನನಗೆ ಕೊಡು, ನನಗೆ ಕೊಡಬೇಕಾದದ್ದನ್ನೆಲ್ಲ ಕೊಟ್ಬಿಡು ಅಂತ. ಆದ್ರೆ ಎಲ್ಲ ಕಳ್ಕೊಂಡ್ಮೇಲೆ ನಾನು ನಿನ್ನಂತೆ ಮಾಡು, ಕೊಡು, ಮಾಡು. ಯಾವ ಅನುಭವ ಇಲ್ಲದೆ ತನ್ನ ತಂದೆಯಿಂದ ದೂರ ಹೋಗೋದಕ್ಕಿಂತ ಮುಂಚೆ, ಎಲ್ಲ ಕಳ್ಕೊಳ್ಳೋದಕ್ಕಿಂತ ಮುಂಚೆ ತಂದೆ ಹತ್ರ ಕೇಳ್ದ, ತಂದೆ ನನಗೆ ಬೇಕಾದ, ನನಗೆ ಕೊಡಬೇಕಾದನ್ನೆಲ್ಲ ಕೊಟ್ಬಿಡು, ಭಾಗ ಮಾಡ್ಬಿಡು ನನಗೆ, ನನ್ನ ಪಾಲ್ ನನಗೆ ಕೊಡು ಅಂತ. ಈಗ ಎಲ್ಲ ಕಳ್ಕೊಂಡಿದ್ದಾನೆ, ಹಂದಿಯ ಊಟ ತಿಂತಾ ಇದ್ದಾನೆ, ಹಂದಿ ತಿನ್ನೋದನ್ನಾದ್ರೂ ತಿನ್ನೋಣ ಅಂತ ನೋಡ್ತಾ ಇದ್ದಾನೆ, ಸಿಗ್ತಾ ಇಲ್ಲ. ಈಗ ಪ್ರಾರ್ಥನೆ ಮಾಡ್ತಿದ್ದಾನೆ, ನಾನು ಕೂಲಿ ಆಳುಗಳಲ್ಲಿ ಒಬ್ಬನಂತೆ ನಾನು. ಎಷ್ಟೋ ಸಾರಿ ನಾವು ಕೊಡು ಕೊಡು ಅಂತ ಪ್ರಾರ್ಥಿಸ್ತೀವಿ. ನನಗೆ ಆಶೀರ್ವಾದ ಕೊಡು, ನನಗೆ ಐಶ್ವರ್ಯ ಕೊಡು, ನನ್ನ ಸಾಲ ತೀರಿಸು, ನನಗೆ ಅದ್ಭುತ ಮಾಡು, ನನ್ನ ಮೊಮ್ಮಕ್ಕಳಿಗೆ ಇದು ಮಾಡು, ನನಗೆ ಅದು ಮಾಡು, ನನಗೆ ಮನೆ ಕಟ್ಟಿಕೊಡು, ಏನೆಲ್ಲ ಕೇಳ್ತಿರ್ತೀವಿ. ಒಂದ್ಸಾರಿ ಯಾವತ್ತಾದ್ರೂ ದೇವರ ಹತ್ರ, ಸ್ವಾಮಿ ನಾನು ನಿನ್ನಂತೆ ಮಾಡು, ನಾನು ನಿನ್ನ ಹಾಗೆ ಮಾರ್ಪಡಿಸು ಸ್ವಾಮಿ, ನಿನ್ನ ಗುಣಗಳ ಹಾಗೆ ನನ್ನ ಗುಣಗಳನ್ನ ಕೊಡು ಸ್ವಾಮಿ. ಯೇಸು ಸ್ವಾಮಿ, ನಾನು ನಿನ್ನ ಹಾಗೆ ಮಾರ್ಪಡಬೇಕು ಸ್ವಾಮಿ. ಯೇಸಪ್ಪ, ನನ್ನ ಜೀವಿತ ನಿನ್ನ ಹಾಗೆ ಮಾರ್ಪಡಬೇಕು. ಯಾಕೆ ಪ್ರಾರ್ಥನೆ ಮಾಡಬಾರ್ದು? ಹಳೆಯ ಜೀವಿತ ತೊಲಗಿ ಹೋಗ್ಬೇಕು, ಹಳೆಯ ಸ್ವಭಾವಗಳು ತೊಲಗಿ ಹೋಗ್ಬೇಕು, ಹಳೆಯ ಯೋಚನೆಗಳು ತೊಲಗಿ ಹೋಗ್ಬೇಕು, ಹಳೆಯ ಸಂಗತಿಗಳೆಲ್ಲ ನಮ್ಮಿಂದ ದೂರವಾಗಿ ನೂತನ ವ್ಯಕ್ತಿಗಳಾಗಿ ನಾವು ಮಾರ್ಪಡ್ಬೇಕು. ನೂತನ ಜೀವಿತ ನಮ್ಗೆ ಬೇಕು. ಆಗ್ಲೇ ನೂತನ ಹೊಸ ದ್ರಾಕ್ಷರಸ ಇಡ್ಲಿಕ್ಕೆ ಸಾಧ್ಯ, ದ್ರಾಕ್ಷರಸ ಇಟ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಸಭೆ ದೇವರಿಗೆ ಇಷ್ಟವಾಗಿ ನಡೆಯುವಂಥ ಸಭೆ, ದೇವರಿಗೆ ಮೆಚ್ಚುಗೆಯಾಗಿ ಬದುಕುವಂಥ ಸಭೆ, ದೇವರನ್ನ ಆರಾಧಿಸುವಂಥ ಸಭೆ, ದೇವರೇ ನಾವು ನಿನಗೆ ಇಷ್ಟ ಪ್ರಕಾರ ಬದುಕುವಂಥ ಸಭೆ. ಹನೋಕನು ದೇವರನ್ನ ಮೆಚ್ಚಿಸಿದ. ಹನೋಕನು ದೇವರೊಂದಿಗೆ ಮಾತ್ರ ನಡೀಲಿಲ್ಲ, ದೇವರನ್ನು ಮೆಚ್ಚಿಸಿದ, ದೇವರ ಮೆಚ್ಚುಗೆಗೆ ಪಾತ್ರನಾದ.
ನಾವು ದೇವರನ್ನು ಮೆಚ್ಚಿಸೋಣ. ದೇವರಿಗೆ ಹೇಳೋಣ, ಸ್ವಾಮಿ, ನಾನು ನಿನಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಬದುಕಬೇಕು ಸ್ವಾಮಿ. ನನ್ನ ಕಣ್ಣುಗಳು ನಿನಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಸ್ವಾಮಿ ನೋಡಬೇಕು. ಕೆಟ್ಟದನ್ನು ನೋಡಿದ್ರೆ, ಅಯ್ಯೋ, ಕೆಟ್ಟದನ್ನು ನೋಡಬಾರ್ದು ಸ್ವಾಮಿ. ಯಾವಾಗ ನಾವು ಆ ರೀತಿ ಆಗ್ತೀವೋ ಆಗ ನಮ್ಮೊಳಗಡೆ ಹೊಸ ದ್ರಾಕ್ಷಾರಸ, ಅವಾಗ ಕ್ರಿಸ್ತನ ಮೇಲೆ ಹೊಸ ಪ್ರೀತಿ, ಕ್ರಿಸ್ತನ ಮೇಲೆ ಹೆಚ್ಚು ಭಯಭಕ್ತಿ, ಯೇಸುವಿನ ಮೇಲೆ ಹೆಚ್ಚು ಆದರಣೆ. ಕೆಟ್ಟದ್ದು ನಾನು ಕೇಳಿಸ್ಕೊಳ್ಳುವಾಗ ದೇವರನ್ನ ಕೆಟ್ಟದ್ದು ಕೇಳಿಸ್ಕೊಳ್ಳೋದು ಬೇಡ ಅನ್ನುವಂಥ ವಿಶ್ವಾಸಗಳು ಬೇಕು. ಯೆಶಾಯನು ಬರೆದ ಪ್ರವಾದನ ಗ್ರಂಥಕ್ಕೆ ನಮ್ಮ ಸತ್ಯವೇದಗಳು ತಿರುಗಿಸೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥದಲ್ಲಿ ಒಂದು ಅದ್ಭುತವಾದಂಥ ಸಂದೇಶ ನಮಗೆ ದೇವರು ಇಟ್ಟಿದ್ದಾನೆ. ಯೆಶಾಯನು ಬರೆದ ಪ್ರವಾದನ ಗ್ರಂಥ. ನಮ್ಮ ಎಲ್ಲ ಸತ್ಯವೇದಗಳನ್ನು ತಿರುಗಿಸಿ ದೇವರ ಸಮ್ಮುಖದಲ್ಲಿ ನಾವು 33ನೇ ಅಧ್ಯಾಯಕ್ಕೆ ಬರೋಣ. 15ನೇ ವಚನ ಓದ್ಕೊಳ್ಳಿ. 14, 15, 14, 15.
ಕೇಳಿರಿ, ಚೀಯೋನಿನ ಪಾಪಿಗಳು ಹೆದರುತ್ತಾರೆ. ಆ ಭ್ರಷ್ಟರು ನಡುಕಕ್ಕೆ ಒಳಗಾಗಿ, ನಮ್ಮಲ್ಲಿ ಯಾರು ನುಗ್ಗುವ ಕಿಚ್ಚಿನ ಸಂಗಡ ವಾಸಿಸಬಲ್ಲರು? ನಮ್ಮಲ್ಲಿ ಯಾರು ಸದಾ ಉರಿಯುವ ಜ್ವಾಲೆಗಳೊಳಗೆ ತಗ್ಗಿ ಯಾರು ಅಂದುಕೊಳ್ಳುತ್ತಾರೋ? ಕೇಳಿರಿ, ಸನ್ಮಾರ್ಗದಲ್ಲಿ ನಡೆದು
ಸನ್ಮಾರ್ಗದಲ್ಲಿ ನಡೆದು
ಯಥಾರ್ಥವಾಗಿ ನುಡಿದು,
ಯಥಾರ್ಥವಾಗಿ ನುಡಿದು
ದೋಚಿಕೊಂಡ ಲಾಭ ಬೇಡವೆಂದು,
ದೋಚಿಕೊಂಡ ಲಾಭ ಬೇಡವೆಂದು ಲಂಚ ಮುಟ್ಟದಂತೆ ಕೈ ಒದರಿ
ಲಂಚ ಮುಟ್ಟದಂತೆ ಕೈ ಒದರಿ, ಕೊಲೆಯ ಮಾತಿಗೆ ಕಿವಿಗೊಡದೆ,
ಕೊಲೆಯ ಮಾತಿಗೆ ಕಿವಿಗೊಡದೆ ಕೆಟ್ಟದನ್ನು ನೋಡದಂತೆ
ಕೆಟ್ಟದ್ದನ್ನು ನೋಡದಂತೆ ಕಣ್ಣು ಮುಚ್ಚಿಕೊಳ್ಳುವವನೇ
ಕಣ್ಣು ಮುಚ್ಚಿಕೊಳ್ಳುವವನೇ ಉನ್ನತ ಸನ್ನಿಧಾನದಲ್ಲಿ ವಾಸಿಸ್ತಾನಂತ.
ಉನ್ನತ ಸ್ಥಾನದಲ್ಲಿ ವಾಸಿಸುವನು.
ಅಲೆಲೂಯ. ಉನ್ನತ ಸನ್ನಿಧಾನ, ಕೆಳಗಣ ಸನ್ನಿಧಾನ. There are two kinds of presence. There is a higher presence, lower presence. ಒಂದು ಉನ್ನತವಾದಂಥ ಸನ್ನಿಧಾನ, ಕೆಳಗಣ ಸನ್ನಿಧಾನ. ಕೆಳಗಣ ಸನ್ನಿಧಾನದಲ್ಲಿರುವಂಥ ವಿಶ್ವಾಸಿಗಳು ಚರ್ಚಿಗೆ ಬಂದೆ, ಕಾಣಿಕೆ ಕೊಟ್ಟೆ, ವಾಕ್ಯ ಕೇಳಿದೆ, ಮನೆಗೆ ಹೋದೆ. ಆದ್ರೆ ಉನ್ನತ ಸನ್ನಿಧಾನದಲ್ಲಿರುವವನು, ನಾನು ದೇವರ ಸಭೆಗೆ ಹೋಗ್ತೀನಿ, ಪ್ರಾರ್ಥಿಸ್ತೇನೆ, ಆರಾಧಿಸ್ತೇನೆ, ಕಾಣಿಕೆ ಕೊಡ್ತೇನೆ, ಅದ್ರ ಜೊತೆಗೆ ನಾನು ದೇವರ ರಾಜ್ಯ ಕಟ್ತೇನೆ, ದೇವರಿಗೋಸ್ಕರ ದುಡಿತೇನೆ, ಆತ್ಮಗಳನ್ನ ಗೆಲ್ತೇನೆ, ದೇವರಿಗೋಸ್ಕರ ನಾನು ಏನಾದ್ರೂ ಮಾಡ್ತೇನೆ ಅನ್ನುವಂಥದ್ದು ಉನ್ನತ ಸನ್ನಿಧಾನ. ಯಾರು ಉನ್ನತ ಸನ್ನಿಧಾನದಲ್ಲಿ ವಾಸಿಸಲಿಕ್ಕೆ ಸಾಧ್ಯ? ಯಾರು ಅಂದ್ರೆ ಸನ್ಮಾರ್ಗದಲ್ಲಿ ನಡೆದು. ನಮ್ಮ ಕಾಲುಗಳು ಬಹಳ ಪ್ರಾಮುಖ್ಯ. ನಮ್ಮ ಕಾಲುಗಳ ಪ್ರಯಾಣ ಬಹಳ ಪ್ರಾಮುಖ್ಯ. ನಾವೆಲ್ಲಿ ಹೋಗ್ತಾ ಇದ್ದೇವೆ? ಸನ್ಮಾರ್ಗದಲ್ಲಿ ನಡೆದು. ನಾವು ಸನ್ಮಾರ್ಗದಲ್ಲಿ ನಡೀತಾ ಇದ್ದೇವಾ? ಸನ್ಮಾರ್ಗದಲ್ಲಿ ನಡೆದು.
ವಾಸಿಸುವರು. ಇವನಿಗೆ.
ಸನ್ಮಾರ್ಗದಲ್ಲಿ ನಡೆದು ಯಥಾರ್ಥವಾಗಿ ನುಡಿದು. ಸನ್ಮಾರ್ಗದಲ್ಲಿ ನಡಿಬೇಕಂತೆ, ಯಥಾರ್ಥವಾಗಿ ನುಡಿಬೇಕಂತೆ. ನೋಡಿ, ನಮ್ಮ ಸನ್ಮಾರ್ಗ ಕರೆಕ್ಟ್ ಆಗಿರ್ಬೇಕು, ನಮ್ಮ ನಡೆಯುವಿಕೆ ಸರ್ವೇ ಕರೆಕ್ಟ್ ಆಗಿರ್ಬೇಕು, ನಮ್ಮ ಪ್ರಯಾಣ ಕರೆಕ್ಟ್ ಆಗಿರ್ಬೇಕು. ಎಲ್ಲಿಗೆ ನಾವು ಪ್ರಯಾಣ ಮಾಡ್ತಾ ಇದ್ದೇವೆ? ಸನ್ಮಾರ್ಗದಲ್ಲಿ ನಡೆದು ನಮ್ಮ ಮಾರ್ಗ ಕರೆಕ್ಟ್ ಆಗಿರ್ಬೇಕು. ನಾವು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೇವೆ? ಜನ ಏನ್ ಹೇಳ್ತಾರಲ್ಲ, ನಾನು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೇನೆ, ಯಾವ ಮಾರ್ಗದಲ್ಲಿ ಹೆಜ್ಜೆ ಇಡ್ತಾ ಇದ್ದೇನೆ, ಆ ಸ್ಟೆಪ್ಸ್, ನಮ್ಮ ಮಾರ್ಗ, ನಿನ್ನ ಮಾರ್ಗ ಸರಿ ಇರಬೇಕು. ಯಾವ ಮಾರ್ಗದಲ್ಲಿ ಹೋಗ್ತಾ ಇದೆಯಾ? ನೀನು ಹೋಗ್ತಾ ಇರೋ ಮಾರ್ಗ ಸರಿ ಇದೆಯಾ? ನಿನ್ನ ಹೋಗ್ತಾ ಇರುವಂಥ ನಿನ್ನ ಕುಟುಂಬ ಹೋಗ್ತಾ ಇರೋ ಮಾರ್ಗ ಸರಿ ಇದೆಯಾ? ಆಗ ನೀನು ಉನ್ನತ ಸನ್ಮಾನದಲ್ಲಿ ವಾಸಿಸ್ತೀಯ. ಸನ್ಮಾರ್ಗದಲ್ಲಿ ನಡೆದು. ಅಬ್ಬಾ, ಎಂಥ ಅದ್ಭುತವಾದಂಥ ಕಾರ್ಯ! ಇವತ್ತಿನ ದಿನಗಳಲ್ಲಿ ನಮಗೆ ಈ ಥರ ಪ್ರಸಂಗಗಳು ಬೇಕು. ಸನ್ಮಾರ್ಗದಲ್ಲಿ ನಡೆಯೋದಕ್ಕಾಗಿ ಬೋಧಿಸುವಂಥ ಜನರು ಬೇಕು. ಸನ್ಮಾರ್ಗದಲ್ಲಿ ನಡಿ ಅಂತ ಹೇಳುವಂಥ ಪಾಸ್ಟರ್ಗಳು ಬೇಕು. ಸನ್ಮಾರ್ಗದಲ್ಲಿ ನಡಿ, ದುಷ್ಟ ಮಾರ್ಗ ಅಲ್ಲ, ಸನ್ಮಾರ್ಗ. ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು, ಸನ್ಮಾರ್ಗದಲ್ಲಿ ನಡಿ. ಸನ್ಮಾರ್ಗದಲ್ಲಿ ನಡೆದು ನನ್ನ ಜೀವಿತ ಪ್ರತಿದಿನ ಪರೀಕ್ಷೆ ಮಾಡ್ಕೊಳ್ಬೇಕು, ನಾನು ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೇನೆ. ನನ್ನ ಜೀವಿತದಲ್ಲಿ ಸಾಮಾನ್ಯವಾಗಿ ಅನೇಕ ಸವಾಲುಗಳು ಬರ್ತಲೇ ಇರ್ತವೆ. ಒಬ್ಬ ದೇವರ ಸೇವಕನಾಗಿ, ದೇವರ ಅಭಿಷಿಕ್ತನಾಗಿ ನಾನು ಮುಂದೆ ನಡೆಯುತ್ತಿರುವಾಗ ಅನೇಕ ಕಾರ್ಯಗಳು ನನ್ನ ಕಣ್ಣು ಮುಂದೆ ಬರ್ತಲೇ ಇರ್ತವೆ. ಸನ್ಮಾರ್ಗನ, ದುರ್ಮಾರ್ಗನ, ಒಳ್ಳೆ ಮಾರ್ಗನ, ಕೆಟ್ಟ ಮಾರ್ಗನ, ಯಾವ ಮಾರ್ಗದಲ್ಲಿ ನಾನು ನಡಿಬೇಕು? ಇಲ್ಲ ಮುಯಿ ತೀರಿಸ್ಕೊಳ್ಬೇಕಾ, ಕೋಪ ತೀರಿಸ್ಕೊಳ್ಬೇಕಾ, ಜನರನ್ನ ಶಿಕ್ಷಿಸ್ಬೇಕಾ? ಇವೆಲ್ಲ ಬರ್ತಿರುವಾಗ ನಾನು ಯಾವುದನ್ನ ಆರಿಸ್ಕೊಳ್ತೀನಿ ಬಹಳ ಪ್ರಾಮುಖ್ಯ. ದೇವರು ಮೆಚ್ಚುವ ಮಾರ್ಗವನ್ನು ನಾನು ಆರಿಸ್ಕೊಳ್ಬೇಕು. ನಿನ್ ಜೀವಿತದಲ್ಲಿ ಪ್ರತಿದಿನ ದೇವರಿಗೆ ಮೆಚ್ಚುವ ಮಾರ್ಗದಲ್ಲಿ ನಡೆಯುವಾಗ, ದೇವರಿಗೆ ಇಷ್ಟವುಳ್ಳ ಮಾರ್ಗದಲ್ಲಿ ನಡೆಯುವಾಗ, ದೇವರಿಗೆ ಮೆಚ್ಚುವ ಮಾರ್ಗದಲ್ಲಿ ನಡೆಯುವಾಗ ನಿನ್ನ ಮಾರ್ಗ ಚೆನ್ನಾಗಿರುತ್ತೆ. ನಮ್ಮ ಮಗಳು ಎಕ್ಸಾಮ್ ಬರೆದ್ಲು, ತುಂಬ ಕಳವಳ ಇತ್ತು, ಯಾರಿಗೂ ಹೇಳ್ಕೊಳ್ತೆ ಹೇಗೆ, ಎಕ್ಸಾಮ್ ನಡೆಯೋ ಟೈಮ್ನಲ್ಲಿ ಬಹಳ ಕಳವಳ ಇತ್ತು, ಏನು ಮಾಡೋದು? ದೇವರು ನನಗೆ ಒಂದಿನ ರಾತ್ರಿ ಮಾತನಾಡ್ತಾರೆ, ಮಗನೇ ಭಯ ಪಡಬೇಡ, ನಿನ್ನ ಮಾರ್ಗ ನಾನು ಕಂಡಿದ್ದೇನೆ, ನಿನ್ನ ಮಾರ್ಗವನ್ನು ನಾನು ನೋಡಿದ್ದೇನೆ, ನಿನ್ನ ಮಾರ್ಗವನ್ನು ನಾನು ತಿಳ್ಕೊಂಡಿದ್ದೇನೆ, ನಿನ್ನ ಮಕ್ಕಳ ಭವಿಷ್ಯ ನನ್ನ ಕೈನಲ್ಲಿದೆ. ನಿನ್ನ ಮಕ್ಕಳ ಭವಿಷ್ಯ ಯಾರ ಕೈನಲ್ಲಿದೆ? ನನ್ನ ಕೈನಲ್ಲಿದೆ. ಆಗ ಸಮಾಧಾನ ಪಡ್ಕೊಂಡು ದೇವರಿಗೆ ಸ್ತುತಿ ಮಾಡಿದೆ. ನನಗೊಂದು ಭರವಸೆ ಬಂತು, ನನ್ನ ಮಕ್ಕಳ ಭವಿಷ್ಯ ದೇವ್ರ ಕೈನಲ್ಲಿದೆ. ಹಾಲೆಲೂಯ. ಯಾಕಂದ್ರೆ ನಾವು ನಡೆಯುವಂಥ ಮಾರ್ಗ ಎಲ್ರಿಗೂ ಒಳ್ಳೇದು ಮಾಡೋದಕ್ಕಾಗಿ ನಡೀತೇನೆ. ಎಲ್ಲಿ ಕಷ್ಟ ಅಂದ್ರೆ ಜನರ ಬಳಿಗೆ ಓಡೋಗ್ತೇನೆ, ಎಲ್ಲಿ ಸಮಸ್ಯೆ ಅಂದ್ರೆ ಜನರ ಬಳಿಗೆ ಓಡ್ತೇನೆ, ಕಣ್ಣೀರು ಹಾಕುವಂಥವ್ರ ಕಣ್ಣೀರು ಒರೆಸುವುದಕ್ಕೆ ಓಡ್ತೇನೆ. ನನ್ನ ಮಾರ್ಗವನ್ನ ದುಷ್ಟ ಮಾರ್ಗಕ್ಕೆ ಒಪ್ಪಿಸಿಕೊಡ್ಲಿಲ್ಲ, ದುರ್ಮಾರ್ಗಕ್ಕೆ ಒಪ್ಪಿಸಿಕೊಡ್ಲಿಲ್ಲ, ಪಾಪಿಷ್ಟ ಮಾರ್ಗಕ್ಕೆ ಒಪ್ಪಿಸಿಕೊಡ್ಲಿಲ್ಲ. ಜನರ ಸಂಕಟಗಳಿಗೆ ಓಡಿ ಹೋದೆ, ಕಷ್ಟಗಳಲ್ಲಿರುವಂಥ ಜನರಿಗೆ ಓಡಿ ಹೋದೆ, ಕಣ್ಣೀರಿರುವಂಥ ಜನರಿಗೆ ಓಡಿ ಹೋದೆ. ಓಡುತ್ತಾ ನನ್ನ ಮಾರ್ಗವನ್ನ, ನನ್ನ ಮಾರ್ಗಗಳೆಲ್ಲ ದೇವರಿಗೆ ಒಪ್ಪಿಸಿ ಓಡ್ತಾ ಇದ್ದೆ. ಇವತ್ತು ನನ್ನ ಮಕ್ಕಳ ಭವಿಷ್ಯವನ್ನು ಕೂಡ ದೇವರು ನಡೆಸ್ತಾರೆ. ಹಾಲೆಲೂಯ. ನಿನ್ನ ಮಾರ್ಗ ಸರಿ ಇರಲಿ, ನಿನ್ನ ಮಾರ್ಗ ಹೋಗುವಂಥ ಮಾರ್ಗ ಕರೆಕ್ಟ್ ಆಗಿರಲಿ. ಹಾಲೆಲೂಯ. ನಮ್ಮ ಮಾರ್ಗಗಳು ಸನ್ಮಾರ್ಗಗಳದ್ದಾಗಿರ್ಬೇಕು. ಮಾತ್ರವಲ್ಲದೆ
ದೋಚಿಕೊಂಡ ಲಾಭ ಬೇಡವೆಂದು.
ಸನ್ಮಾರ್ಗದಲ್ಲಿ ನಡೆದು ಯಥಾರ್ಥವಾಗಿ ನುಡಿದು. ಬಾಯಿ ಬಹಳ ಪ್ರಾಮುಖ್ಯ, ನಡೆಯುವುದು ಬಾಯಿ ಬಹಳ ಪ್ರಾಮುಖ್ಯ. ಯಥಾರ್ಥವಾಗಿ ನಡಿಬೇಕಂತೆ, ಯಥಾರ್ಥವಾದ ಮಾತುಗಳಿರ್ಬೇಕು ನಮ್ಮಲ್ಲಿ. ನಮ್ಮ ಮಾತುಗಳು ಬಹಳ ಪ್ರಾಮುಖ್ಯ ಪ್ರಿಯ ದೇವರ ಮಕ್ಕಳೇ. ದೇವರು ಕೇಳಿಸ್ಕೊಳ್ತಾ ಇರ್ತಾರೆ ನಾವೇನು ಮಾತಾಡ್ತೇವೆ, ದೇವರು ಕೇಳಿಸ್ಕೊಳ್ತಿರ್ತಾರೆ ನಾನು ಏನು ಮಾತನಾಡ್ತಾ ಇದ್ದೇನೆ. ನಮ್ಮ ಮಾತು ಜನರನ್ನ ಕಟ್ಟುವಂತ ಮಾತಾಗಿರ್ಬೇಕು. ದೇವರ ವಾಕ್ಯದಲ್ಲಿ ಗಲಾತ್ಯದವರು ಬರೆದ ಪತ್ರಿಕೆಯಲ್ಲಿ ಬರೆದಿದೆ, ನಿಮ್ಮ ಸಂಭಾಷಣೆಯು ರಸವತ್ತಾಗಿಯೂ ರಸವತ್ತಾಗಿರ್ಬೇಕಂತ, ಇಂಪಾಗಿಯೂ ರಸವತ್ತಾಗಿರ್ಬೇಕಂತ. ನಮ್ಮ ಮಾತುಗಳು ಜನ ಕೇಳಿಸ್ಕೊಳ್ಳುವಂಥ ರೀತಿಯಲ್ಲಿರ್ಬೇಕು. ನಿನ್ನ ಮಾತುಗಳು, ನಿನ್ನ ಸಂಭಾಷಣೆಯು ಇಂಪಾಗಿಯೂ ರಸವತ್ತಾಗಿರ್ಬೇಕಂತೆ. ಕೇಳಿಸಿಕೊಳ್ಳುವವರಿಗೆ ಚೆನ್ನಾಗಿರ್ಬೇಕಂತ. ಚೆನ್ನಾಗಿರ್ಬೇಕಂತಂದ್ರೆ ಕಿವಿ ಊದುವಂಥದ್ದಲ್ಲ, ಕೇಳಿಸ್ಕೊಳ್ಳೋರಿಗೆ ಆದರಣೆ, ಕೇಳಿಸ್ಕೊಳ್ಳೋರಿಗೆ ಧೈರ್ಯ, ಕೇಳಿಸ್ಕೊಳ್ಳೋರಿಗೆ ಒಂದು ಸ್ಥೈರ್ಯ. ನಿನ್ನೆ ಮಂಗಳೂರಿನಿಂದ ಪಾಸ್ಟರ್ ಬಂದಿದ್ದು, ಅವ್ರು ಹೇಳ್ತಾ ಇದ್ರು. ಪಾಸ್ಟರ್ ಒಂದು ಮಾತು ಹೇಳಿದ್ರು, ಧೈರ್ಯ ಬಂತು, ಸೇವೆ ಮಾಡ್ತಾ ಇದ್ದೀನಿ. ನಮ್ಮ ಮಾತುಗಳು ಜನರನ್ನ ಕಟ್ಟುವಂಥ ಮಾತುಗಳಾಗಿರ್ಬೇಕು. ನಮ್ಮ ಮಾತುಗಳು ಮತ್ತೊಬ್ಬರ ಜೀವಿತವನ್ನು ಕಟ್ಟುವಂಥ ಮಾತುಗಳಾಗಿರ್ಬೇಕು. ನಮ್ಮ ಮಾತುಗಳು ಕುಟುಂಬಗಳನ್ನ ಕಟ್ಟುವಂಥ ಮಾತುಗಳಾಗಿರ್ಬೇಕು. ಸೋತೋದವು ನಮ್ಮ ಮಾತುಗಳು ಕೇಳಿಸ್ಕೊಂಡು ಗೆಲ್ಲಬೇಕು ಅನ್ನುವಂಥ ಮನಸ್ಥಿತಿ ಬರಬೇಕು. ಜೀವನ ಬೇಡ ಅನ್ನೋನು ನಾನು ಬದುಕಬೇಕಂತ ಆಸೆ ಪಡಬೇಕು. ಹಲ್ಲೆಲೂಯ. ಸೊ ಯಥಾರ್ಥತೆ ನಮ್ಮ ಬಾಯಿನಲ್ಲಿರ್ಬೇಕು, ಯಥಾರ್ಥವಾದ ಮಾತುಗಳಿರ್ಬೇಕು, ಯಥಾರ್ಥವಾದ ಜೀವಿತ ಇರಬೇಕು, ಯಥಾರ್ಥವಾದ ಬದುಕಿರಬೇಕು. ಕಿಟಕಿಗಳು ತೆಗೀರಮ್ಮ, ಸ್ಕ್ರೀನ್ ತೆಗೆದ್ಬಿಟ್ಟು ಆ ಕಡೆನೂ ಸ್ವಲ್ಪ ಸರೋಜಿ ಸಾನ ಆ ಕಡೆ ಎಲ್ಲ ತೆಗೀರಿ, ತೆಗೀರಿ, ವಿಂಡೋಸ್ ತೆಗೀರಿ, ಗಾಳಿ ಬರಲಿ ವಿಂಡೋಸ್. ಯಥಾರ್ಥವಾಗಿ ನುಡಿದು ದೋಚಿಕೊಂಡ ಲಾಭವನ್ನು ಬೇಡವೆಂತ ಹೇಳಬೇಕು. ಲಾಭ ಅಂದ್ರೆ ದೇವರಿಗೆ ಇಷ್ಟ ಇಲ್ಲದೆ ಇರುವಂಥ ಆದಾಯವನ್ನು ದೂರ ಮಾಡಬೇಕು. ಕೈ ಶುದ್ಧವಾಗಿರ್ಬೇಕು, ಶುದ್ಧ ಹಸ್ತನು ಬಲಗೊಳ್ಳುತ್ತಲೇ ಇರುವಂತ ಶುದ್ಧ ಹಸ್ತ ಇರಬೇಕು. ನಮ್ಮ ಹಸ್ತ ಕರೆಕ್ಟ್ ಆಗಿರ್ಬೇಕು, ನಮ್ಮ ಕೈಗಳು ಶುದ್ಧತ್ವ ಇರಬೇಕು, ನಮ್ಮ ಕೈಗಳಲ್ಲಿ ಶುದ್ಧತ್ವ. ಮಾತ್ರವಲ್ಲದೆ ಕೊಲೆಯ ಮಾತಿಗೆ ಕಿವಿಗೊಡದೆ, ಅಂದ್ರೆ ಕಿವಿಗೊಡದ್ರಲ್ಲಿ ಬಹಳ ವಿಶೇಷವಾಗಿರ್ಬೇಕು ನಾವು.
ಮಾತಾಡುವುದ್ರಲ್ಲಿ ನಿಧಾನವಾಗಿಯೂ ಕೇಳಿಸಿಕೊಳ್ಳುವುದರಲ್ಲಿ ತೀವ್ರವಾಗಿರ್ಬೇಕಂತೆ. ಏನು ಕೇಳಿಸ್ಕೊಳ್ಬೇಕು? ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಿಸ್ಕೊಳ್ಳ. ಪ್ರತಿದಿನ ನಿನ್ನ ಕಿವಿಗಳ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡು, ಸ್ವಾಮಿ ನಿನ್ಗೆ ಇಷ್ಟ ಇಲ್ದಂಥದ್ದು ಯಾವುದನ್ನು ಕೇಳಿಸ್ಕೊಳ್ಬಾರ್ದು. ನನಗಿನ್ನೂ ನೆನಪಿದೆ, ನಾನು ಯೌವನ ಪ್ರಾಯದಲ್ಲಿ ನಾನು ಬಸ್ ಸ್ಟಾಪ್ ಇಳಿದು ತುಂಬ ದೂರ ನಡ್ಕೊಂಡು ಹೋಗ್ಬೇಕು. ನಾನು ಸೇವೆಗೆ ಹೋಗ್ಬೇಕಾದ್ರೆ ಭಾಳಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ನನ್ನ ಹತ್ರ ಒಂದು ಬುಕ್ ಇತ್ತು. ಸುಮ್ಮನೆ ರೋಡ್ನಲ್ಲಿ ಹೋಗ್ಬೇಕಾದ್ರೆ ನಾನು ಯಾಕೆ ಸುಮ್ಮನೆ ಏನಂದ್ರೆ ಅದೇ ಯೋಚನೆ ಮಾಡ್ಬೇಕಂತ ಒಂದು ಬುಕ್ ಇಟ್ಕೊಂಡಿದ್ದೆ ನಾನು. ನಾನೇ ಬರೆದು ವಾಗ್ದಾನಗಳು ಏನೇನು ವಾಗ್ದಾನಗಳಿದೆ ಬರ್ಕೊಂಡು ಏನು ಮಾಡ್ತಾ ಇದ್ದೆ, ಪ್ರಯಾಣ ಮಾಡುವಾಗ ನಡ್ಕೊಂಡು ಹೋಗ್ಬೇಕಾಯ್ತು. ಸುಮಾರು ಬಸ್ ಸ್ಟ್ಯಾಂಡ್ ಇಳಿದು ಬಿಟ್ಟು ಸುಮಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು. ಕೆಲವು ಸಾರಿ ಭಾಳಷ್ಟು ಕಿಲೋಮೀಟರ್ಗಳು ನಡ್ಕೊಂಡು ಹೋಗ್ಬೇಕು. ಅವಾಗ ಆ ಬುಕ್ ಇಟ್ಕೊಂಡು ಯಾರು ನೋಡ್ತಾ ಇಲ್ಲ, ಅಕ್ಕಪಕ್ಕ ಯಾರು ಏನಾದರೂ ಅನ್ಕೊಂಡು ಹೋಗ್ಲಿ, ಆ ಬುಕ್ ಇಟ್ಕೊಳ್ಳೋದು, ದೇವರೇ ನನಗೆ ವಾಗ್ದಾನ ನೆರವೇರಿಸಿದ್ಯಾ, ನಾನು ಏನು ಮಾತನಾಡ್ತಾ ಇದ್ನೋ ಕೇಳಿಸ್ಕೊಳ್ತಾ ಇದ್ದೆ. ರೋಡ್ನಲ್ಲಿ ಹೋಗ್ತಾ ಇದ್ರೆ ಒಂದು ಸೈಡ್ನಲ್ಲಿ ನಡ್ಕೊಂಡು ಹೋಗ್ಬೇಕು. ಕತ್ಲೆ ಇದ್ರೆ ಲೈಟ್ಗಳಿರ್ತಾ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕು. ಆ ಟೈಮ್ನಲ್ಲಿ ವಾಗ್ದಾನಗಳನ್ನ ಏನು ಮಾಡೋದು ಹೇಳೋದು, ದೇವರೇ ಈ ವಾಗ್ದಾನಗಳು ನೆರವೇರಿಸಿದ್ಯಾ, ಈ ವಾಗ್ದಾನ ನೆರವೇರಿಸಿದ್ಯಾ, ಅದನ್ನೇ ಕೇಳಿಸ್ಕೊಳ್ಳೋದು. ನೀನು ಇವತ್ತು ಏನು ಕೇಳಿಸ್ಕೊಳ್ತಾ ಇದೀಯಾ? ಯಾರಾದರೂ ಬೇರೆದನ್ನೇ ಹೇಳಕ್ ಬಂದ್ರೆ ಕೇಳಿಸ್ಕೊಳ್ತಾ ಇರಲಿಲ್ಲ ನಾನು. ಅಯ್ಯೋ ನಂಗೆ ಟೈಮ್ ಇಲ್ಲ ಬಿಡಪ್ಪ. ನೀನು ಏನು ಕೇಳಿಸ್ಕೊಳ್ತೀಯ it's very important. ಏನು ಮಾತಾಡ್ತೀಯ ವೆರಿ ಇಂಪಾರ್ಟೆಂಟ್, ಏನು ಕೇಳಿಸ್ಕೊಳ್ತೀಯ ವೆರಿ ಇಂಪಾರ್ಟೆಂಟ್. ಏನು ಮಾತಾಡ್ತೀಯೋ ಅದನ್ನ ಕೇಳಿಸ್ಕೊಳ್ತೀಯ, ಏನು ಕೇಳಿಸ್ಕೊಳ್ತೀಯೋ ಅದು ನಂಬಿಕೆ ಆಗುಟ್ಟುತ್ತೆ. ಅದೇ ನಂಬಿಕೆ ಆಗ್ಬಿಟ್ಟುತ್ತೆ. ಯಾವುದು ನಿನ್ನ ನಂಬಿಕೆ ಆಗುತ್ತೋ ಅದೇ ನಿನ್ನ ಜೀವನ ಆಗುತ್ತೆ. ಏನ್ ಮಾತಾಡ್ತೀಯೋ ಅದನ್ನ ಕೇಳಿಸ್ಕೊಳ್ತೀಯ, ಏನ್ ಕೇಳಿಸ್ಕೊಳ್ತೀಯೋ ಅದು ನಿನ್ನ ನಂಬಿಕೆ ಆಗುತ್ತೆ, ಏನ್ ನಂಬಿಕೆ ನೀನ್ ಇರ್ತೀಯೋ ಅದೇ ನಿನ್ನ ಜೀವನ ಆಗುತ್ತೆ. ಮನೇಲಿ ಪರೀಕ್ಷೆ ಮಾಡಿ, ಯಾವಾಗ್ಲೂ ಕಷ್ಟ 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 ಅಂತಾನೆ ಮಾತಾಡ್ತಾ ಇರ್ರಿ, ಅದನ್ನೇ ಕೇಳಿಸ್ಕೊಳ್ತೀರಾ, ಅದೇ ನಂಬಿಕೆ, ಕಷ್ಟವೇ ನಿಮ್ಮ ಜೀವಿತ. ಅದ್ರ ಬದಲು ವಾಗ್ದಾನಗಳನ್ನ ಮಾತನಾಡ್ರಿ. ದೇವರ ಅದ್ಭುತಗಳು ಮಾಡ್ತಾನೆ, ದೇವರ ಮಹತ್ಕಾರ್ಯಗಳು ಮಾಡ್ತಾನೆ, ದೇವರ ಅತಿಶಯಗಳು ನಡೆಸ್ತಾನೆ. ಕುಟುಂಬದಲ್ಲಿ ಮಾತನಾಡಿ ನೋಡಿ, ಏನ್ ಮಾತಾಡ್ತೀರೋ ಅದನ್ನ ಕೇಳಿಸ್ಕೊಳ್ತೀರಾ, ಏನ್ ಕೇಳಿಸ್ಕೊಳ್ತೀರೋ ಅದು ನಂಬಿಕೆ ಆಗುತ್ತೆ, ಏನ್ ನಂಬಿಕೆ ಆಗುತ್ತೋ ಅದೇ ನಿನ್ ಜೀವನವಾಗಿ ಮಾರುತ್ತೆ. That will become your life. What you will speak, it will be, you will hear. What you will hear, it will become your faith. Which faith, it's going to be your life. ನೋಡಿ, ಅದಕ್ಕೆ ಕೇಳಿಸ್ಕೊಳ್ಬೇಕಾದ್ರೆ ಜಾಸ್ತಿ ಮೊಬೈಲ್ಗಳಲ್ಲಿ ಕೇಳಿಸ್ಕೊಳ್ಳಿ, ಮಾತಾಡ್ಬೇಕಾದ್ರೆ ಎಚ್ಚರದಿಂದ ಮಾತಾಡಿ. ಯಾಕಂದ್ರೆ ಮಾತಾಡ್ತಾ ಮಾತಾಡ್ತಾ ಕೇಳಿಸ್ಕೊಳ್ತೀಯ, ಏನ್ ಕೇಳಿಸ್ಕೊಳ್ತೀಯ ಅದು ನಂಬಿಕೆ ಆಗುತ್ತೆ, ಏನ್ ನಂಬಿಕೆ ಆಗುತ್ತೋ ಅದು ನಿನ್ ಜೀವನವಾಗಿ ಮಾತಾಡು. ಒಳ್ಳೇದನ್ನು ಮಾತಾಡು, ಅದ್ಭುತನ ಮಾತಾಡು, ಆಶೀರ್ವಾದವನ್ನು ಮಾತಾಡು, ಅತಿಶಯವನ್ನು ಮಾತಾಡು, ವಾಗ್ದಾನಗಳನ್ನ ಮಾತಾಡು. ಅದನ್ನೇ ಕೇಳಿಸ್ಕೊಳ್ತೀಯ, ಅದೇ ನಂಬಿಕೆ ಆಗುತ್ತೆ, ಅದೇ ನಿನ್ ಜೀವನ ಆಗುತ್ತೆ. ಪ್ರಿಯ ದೇವರ ಮಕ್ಕಳೇ, ಮಾತ್ರವಲ್ಲದೆ ಕೆಟ್ಟದ್ದನ್ನ ನೋಡದಂತೆ ಕಣ್ಣು ಮುಚ್ಚಿಕೊಳ್ಳುವವನೇ. ಕೆಟ್ಟದ್ದನ್ನು ನೋಡಬಾರ್ದು.
ಎಲ್ಲ ಯಾವುದೇ ಆಗಲಿ, ಯಾವುದೇ ಸಂಗತಿ ಆಗಿರಲಿ, ಕೆಟ್ಟದ್ದನ್ನ ನೋಡದಂತೆ ಕಣ್ಣು ಮುಚ್ಚಿಕೊಳ್ಬೇಕು. ಎಷ್ಟು ಜನರು ಕಣ್ಣು ಮುಚ್ಕೊಳ್ತಾ ಇದ್ದಾರೆ? ಮೊಬೈಲ್ನಲ್ಲಿ ಕೆಟ್ಟದಿದೆ, ನಮ್ಮ ಪರಿಸರದಲ್ಲಿ ಕೆಟ್ಟದಿದೆ. ಕೆಟ್ಟದ್ದನ್ನ ನೋಡದಂತೆ ಕಣ್ಣು ಮುಚ್ಚಿಕೊಳ್ತಾನೆ, ಅವನು ಉನ್ನತ ಸನ್ನಿಧಾನದಲ್ಲಿ ವಾಸಿಸ್ತಾನೆ. It's very important. ಕಣ್ಮುಚ್ಕೋ. ದೇವರಿಗೆ ಇಷ್ಟ ಇಲ್ಲದ ಸಂಗತಿಗಳು ನೋಡದಂತೆ ಕಣ್ಮುಚ್ಕೋ. ದೇವರು ಮೆಚ್ಚುಗೆಗೆ ಪಾತ್ರರಾಗದೇ ಇರುವಂತ ಸಂಗತಿಗಳು ನೋಡುವುದಕ್ಕೆ ಕಣ್ಣು ಮುಚ್ಕೋ. ಕಣ್ಣು ಮುಚ್ಚಿಕೊಳ್ಳುವವನು ಉನ್ನತ ಸನ್ನಿಧಾನದಲ್ಲಿ ವಾಸಿಸ್ತಾನೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಈ ರೀತಿಯಾಗಿ ನಾವು ಬದುಕುವಾಗ ನಮ್ಮ ಹಳೆಯ ಬುದ್ದಲಿ ಬದಲಾವಣೆ ಆಗುತ್ತೆ. ಹೊಸ ಬುದ್ದಲಿಯಲ್ಲಿ ಹೊಸ ದ್ರಾಕ್ಷಾರಸ. ಆಗ ಅದ್ಭುತವಾದ ಜೀವನ, ಆಗ ಕ್ರಿಸ್ತನೊಂದಿಗೆ ಜೀವನ, ಆಗ ದೇವರೊಂದಿಗೆ ಅನ್ಯೋನ್ಯತೆ, ಆಗ ಪರಿಶುದ್ಧಾತ್ಮನೊಂದಿಗೆ ಅನ್ಯೋನ್ಯತೆ, ಆಗ ದೇವರನ್ನ ಪ್ರೀತಿಸಲಿಕ್ಕೆ ಸಾಧ್ಯ. ಆದುದರಿಂದ ಹಳೆಯ ಬುದ್ದಲಿಯಲ್ಲಿ ಎಷ್ಟೇ ದ್ರಾಕ್ಷಾರಸ ಹಾಕಿದ್ರು ಇಲ್ಲ, ಎಷ್ಟೇ ಪ್ರಾರ್ಥನೆ ಹಾಕಿದ್ರು ಪ್ರಾರ್ಥನೆಗೆ ಜಯ ಸಿಗಲ್ಲ. ನಮ್ಮ ದೇಹಗಳು ಬದಲಾಗಬೇಕು.